ಈಗಾಗಲೇ ನಾವು ಮೂವತ್ತ್ಮೂರು ವರ್ಷ ಸರ್ವಿಸ್ ನಾನು ಮಾಡಿದ್ದೀನಿ ಬೇರೆ ಬೇರೆ ಇಲಾಖೆಗಳಲ್ಲಿ. ಅದರಲ್ಲಿ ತುಂಬ ತೃಪ್ತಿ ಕೊಡೋದಾಗಿರೋಂಥ ಒಂದು ವರ್ಷ ಅಂತಂದರೆ ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಏನು ನಾನು ಸ್ಲಮ್ ಬೋರ್ಡಲ್ಲಿ ಕೆಲಸ ಮಾಡಿದ್ನೋ ಅದು ತುಂಬ ತೃಪ್ತಿ ಕೊಟ್ಟಿದೆ. ಸೊ ಇಲ್ಲಿ ನಮ್ಮ ಬಾಲರಾಜ್ ಸರ್ ಹೇಳ್ತಿದ್ದಂಗೆ, ಬಡವ್ರ ಕೆಲಸ ಮಾಡಿದ್ರೆ ದೇವ್ರ ಕೆಲಸ, ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ ಅಂತ ಇದ್ರು.
ಸತ್ಯಮ್ಮ.
ಸೊ ಅದು ಸತ್ಯ ಅಂತ ನನಗನ್ನಿಸ್ತು. ತುಂಬ ನಾವು ಇನ್ವಾಲ್ವ್ ಆಗಿ ಮಾಡಿದ್ರೆ ಅದಕ್ಕೆ ಒಂದು ಅರ್ಥ ಇರುತ್ತೆ. ಸೊ ಹಂಗಾಗಿ ನಾನು ನನಗೆ ಆ ತೃಪ್ತಿಕರ ಇದೆ, ತೃಪ್ತಿ ಇದೆ ನನಗೆ. ಸೊ ಈ ಕೆಲಸದ ಒತ್ತಡದಲ್ಲಿ ನಾನು ಕೆಲವು ನಮ್ಮ ಸ್ಟಾಫ್ ಮೇಲೆ ಕೂಡ ನಾನು ಸಾಕಷ್ಟು ಸತಿ ರೇಗಾಡಿದ್ದುಂಟು, ಬೈದಿದ್ದುಂಟು. ಕೆಲಸದ ಒಂದು ಉದ್ದೇಶದಲ್ಲಿ ನಾನು ಮಾತಾಡಿರೋದೇ ಬಿಟ್ಟು ಬೇರೆ ಇನ್ಯಾವುದು ಪರ್ಸ್ನಲಾಗಿ ನಾನು ಅವ್ರ ಮೇಲೆ ಮಾತಾಡಿದ್ದಿಲ್ಲ. ಸೊ ಇದುವರೆಗೂ ನಾವು ಇಲ್ಲಿ ಏನು ನಾನು ಕೆಲಸ ಮಾಡಿ ಇವತ್ತು ಹ್ಯಾಪಿಯಾಗಿ ರಿಟೈರ್ಡ್ ಆಗ್ತಿದ್ದೀನಿ ಅಂತಂದರೆ ಇವ್ರುಗಳೇ ಕಾರಣ. ಯಾಕಂದರೆ ಇವ್ರುಗಳು ಇಲ್ದಿದ್ದು ನಾನು ಒಬ್ಬನೇ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಾನು ನೈನ್ಟೀನ್ ನೈಂಟಿಯಲ್ಲಿ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ಗೆ ಯೂನಿಯನ್ ಟೆರಿಟರಿಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ರಿಕ್ರೂಟ್ ಆಗ್ತೀನಿ. ಅಲ್ಲಿಂದ ತಿರ್ಗಾ ಎಕ್ಸಾಮ್ ಪಾಸ್ ಮಾಡಿ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಎಂಟ್ರಿ ಆಗಿ ಇಪ್ಪತ್ತ್ಮೂರು ವರ್ಷ ಅಲ್ಲಿ ಕೆಲಸ ಮಾಡ್ತೀನಿ. ಅಲ್ಲಿ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಪ್ರಕಾರ ಬ್ಯಾಕ್ಲಾಗ್ ಹುದ್ದೆಯಲ್ಲಿ ನನಗೆ ಪಿ ಡಬ್ಲ್ಯೂ ಡಿಗೆ ಅಸಿಸ್ಟೆಂಟ್ ಇಂಜಿನಿಯರ್ ಬರೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಈಗಾಗಲೇ ಎರಡು ಸಾವಿರದ ಏಳರಲ್ಲೇ ನನಗೆ ಎ ಡಬ್ಲ್ಯೂ ಪ್ರಮೋಷನ್ ಬಂದಿರುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ನಾನು ಪಿ ಡಬ್ಲ್ಯೂ ಡಿ ಬರ್ತೀನಿ. ಅಲ್ಲಿ ನನಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಮೋಷನ್ ಇದೆ, ಅಲ್ಲಿ ಡ್ಯೂ ಇತ್ತು. ಅದು ಕೂಡ ನನಗೆ ತುಂಬ ದಿವಸದಿಂದ ಪಿ ಡಬ್ಲ್ಯೂ ಡಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಂಗಾಗಿ ನಾನು ಸೀನಿಯಾರಿಟಿ ಸಿಕ್ಕಿರೋದ್ರಿಂದ ಒಂದು ಪಿ ಡಬ್ಲ್ಯೂ ಡಿಗೆ ಒಂದು ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದ್ರಲ್ಲಿ ಬೇರೆ ಬೇರೆ ಇಲಾಖೆಯಲ್ಲಿ ಮಾಡಿದೆ. ಬಟ್ ಆ ಹತ್ತು ವರ್ಷ ಪಿ ಡಬ್ಲ್ಯೂ ಡಿ ಸರ್ವೀಸಲ್ಲಿ ಈ ಎರಡು ವರ್ಷ ನಾನೇನು ಸ್ಲಮ್ ಬೋರ್ಡಲ್ಲಿ ಮಾಡಿದೆ, ನನಗೆ ತೃಪ್ತಿ ಕೊಟ್ಟಿದೆ.
ನಿಮ್ಮ ಸಹೋದ್ಯೋಗಿಗಳು ಯಾವ ರೀತಿ ನಿಮಗೆ ಕೋಪರೇಟಿವ್ ಸಾ
ಸರ್, ಯಾವ ರೀತಿ ಅಂತ ಹೇಳೋದಕ್ಕಿಂತ ಯಾವುದೇ ರೀತಿ ಟೆಕ್ನಿಕಲ್ ಫೀಲ್ಡ್ ಇರ್ಬೋದು ಅಥವಾ ನಮ್ಮ ಅಡ್ಮಿನ್ ಸ್ಟಾಫ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಆಫೀಸ್ ಅವರ್ಸು ಅಂತೂ ನೋಡಿದೆ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ತಿರ್ಗಾ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಬಂದು ಕೂಡ ನಮ್ಮ ಜೊತೆ ಕೋಆಪ್ರೇಟ್ ಮಾಡಿದ್ದಾರೆ. ಇಲ್ಲಾಂದರೆ ಇದುವರೆಗೂ ನಾವು ಹಕ್ಕುಪತ್ರಗಳು ಒಂದು ಇಶ್ಯೂ ಮಾಡೋದಾಗಿರ್ಬೋದು ಅಥವಾ ಮನೆಗಳು ವೇಕೆಂಟ್ ಮಾಡಿಸಿ ಕೆಲವೆಲ್ಲ ಅನ್ಆಥರೈಸ್ಡ್ಗಳನ್ನ ವೇಕೆಂಟ್ ಮಾಡಿ ಮತ್ತೆ ನಾವು ಅದನ್ನು ರೆಗ್ಯುಲೈಸ್ ಮಾಡಿದ್ದೀರಿ. ಇಷ್ಟಕ್ಕೂ ಇವ್ರುಗಳ ಸಹಕಾರ ಇಲ್ಲದೆ ಮಾಡೋಕ್ಕಾಗ್ತಿರಲಿಲ್ಲ. ಅದರಲ್ಲೂ ಮುಖ್ಯವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಬೆನ್ನೆಲುಬಾಗಿದ್ದರು. ಈ ಒಂದು ವಿಚಾರದಲ್ಲಿ ಮಾತ್ರ ನಾನು ಅವ್ರನ್ನ ಮರೆಯೋಕ್ಕೆ ಆಗಲ್ಲ. ಬೇರೆ ಯಾರಿದ್ರು ನಾನು ಆ ಮಟ್ಟಕ್ಕೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ತುಂಬ ಸಪೋರ್ಟಿವ್ ಆಗಿ ನನಗೆ ಮಾಡಿದ್ರು. ಹಿಂಗಾಗಿ ನಾನು ಮಾಡೋಕ್ಕೊಂದು ಅವಕಾಶ
ಸರ್, ನಿಮ್ಮ ಸಹೋದ್ಯೋಗಿಗಳು ನೀವು ಬೈದ್ರೂ ಪ್ರೀತಿಯಿಂದ ಬೈದವ್ರೆ ಅಂತ ಸ್ವೀಕಾರ ಮಾಡಿದ್ರು.
ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನೇ ಕೇಳಬೇಕು ಮಾತು.